ಕೊಡೆ ಹಿಡಿದು ಬಸ್ ಚಾಲನೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚಾಲಕ ಹಾಗೂ ನಿರ್ವಾಹಕ ಕೆಲಸದಿಂದ ಇಬ್ಬರನ್ನು ಕೂಡ ವಜಾ ಮಾಡಲಾಗಿದೆ. ಇಬ್ಬರನ್ನು ಕೆಲಸದಿಂದ ಅಮಾನತುಗೊಳಿಸಿದೆ. ಈಗಾಗಲೇ ಸಸ್ಪೆಂಡ್ ಕೂಡ ಮಾಡಲಾಗಿದೆ KSRTC. ಮಳೆ ಬರ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ಛತ್ರಿಯನ್ನ ಹಿಡಿದು ಬಸ್ ಅನ್ನ ಚಲಾಯಿಸ್ತಾ ಇದ್ದ ಚಾಲಕ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಒಂದು ಆಕ್ರೋಶ ಕೂಡ ಹೊರ ಹಾಕ್ತಾ ಇದ್ರು ಅಲ್ಲಿರುವಂತಹ ಪ್ರಯಾಣಿಕರು ಕೂಡ. ಮಳೆಗೆ ಸೋರ್ತಾ ಇದ್ದಂತಹ ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್, ಆ ಬಸ್ನಲ್ಲಿ ಛತ್ರಿಯನ್ನ ಹಿಡ್ಕೊಂಡು ವಾಹನವನ್ನ ಚಲಾಯಿಸ್ತಾ ಇದ್ದ ಅನ್ನೋ ಒಂದು ಕಾರಣಕ್ಕೆ ಈಗಾಗಲೇ ಆ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಆ ಕಾರಣದಿಂದ ಈಗಾಗಲೇ KSRTC ಅವರು ಇಬ್ಬರನ್ನು ಕೂಡ ವಜಾ ಮಾಡಿದ್ದಾರೆ ಕೆಲಸದಿಂದ. ಬೆಳಗಾವಿ ಮೂಲದ ಬಸ್ ಎಂದು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗಿದೆ. ಮಳೆ ಬಂದಾಗ ಸೋರ್ತಾ ಇದ್ದಂತಹ NWKRTC bus ಕೊಡೆ ಹಿಡಿದು ಬಸ್ ಅನ್ನ ಓಡಿಸಿದ್ರು ಡ್ರೈವರ್. ಒಂದು ಕೈನಲ್ಲಿ ಕೊಡೆ, ಮತ್ತೊಂದು ಕಡೆಯಲ್ಲಿ ಡ್ರೈವಿಂಗ್ ಮಾಡ್ತಾ ಇದ್ದು ಅನ್ನುವಂತಹ ಕಾರಣಕ್ಕೆ ಈಗಾಗಲೇ ಆ ವೈರಲ್ ಆಗಿದೆ ಆ ವಿಡಿಯೋ ಕೂಡ. ಪ್ರಯಾಣಿಕರು ಕೂಡ, ಅಲ್ಲಿರುವಂತಹ ಪ್ರಯಾಣಿಕರು ಕೂಡ ಒಂದು ರೀತಿಯಾದಂತಹ ಭಯದಿಂದ ಅಲ್ಲಿರುವಂತಹ ಭಯದಿಂದ ಜನರು ಕುಗ್ಗಿ ಹೋಗಿದ್ರು. ಹಾಗಾಗಿ ಆ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹರಿಬಿಟ್ಟಿದ್ರು. ಹಾಗಾಗಿ ಇಬ್ಬರನ್ನು ಕೂಡ ಈಗಾಗಲೇ ವಜಾ ಮಾಡಲಾಗಿದೆ. ಸರ್ಕಾರಿ ಬಸ್ನ ಸ್ಥಿತಿ ಹೀಗಾದ್ರೆ ಡ್ರೈವರ್ ಡೇಂಜರ್ ಡ್ರೈವಿಂಗ್ ಅನ್ನ ಫುಲ್ ವಿಡಿಯೋ ಕೂಡ ವೈರಲ್ ಆಗಿತ್ತು. ಪ್ರಯಾಣಿಕರ ಜೀವನ ಜೊತೆ ಚೆಲ್ಲಾಟಾನ ಅಂತ ಹೇಳ್ಬಿಟ್ಟು ಈಗಾಗಲೇ ವಿಡಿಯೋ ಕೂಡ ವೈರಲ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನ ಆಧರಿಸಿ ಕೂಡ ಈಗ KSRTC ಅವರು ಇಬ್ಬರನ್ನ ಕೂಡ ಕೆಲಸದಿಂದ ಅಮಾನತುಗೊಳಿಸಿದ್ದಾರೆ.